ಪ್ರಧಾನಮಂತ್ರಿಗಳು ಮೊನ್ನೆ ಲೋಕಸಭೆಯಲ್ಲಿ ಭಾಷಣ ಮಾಡುವಾಗ ಅಬ್ಕಿ ಬಾರ್ 400 ಬಾರ್ ಅಂತ ಪಾರ್ ಅಂತೇನೋ ಹೇಳಿದ್ರು.
400 ಪಾರ್, 400 ಪಾರ್
ಅದಕ್ಕೆ ಈ ಪಡೆದ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ನಿರಾಕರಿಸ್ತೀರಾ ಅಂತ ಕಾಂಗ್ರೆಸ್ ವಾಗ್ದಾಳಿ ಅಂತ. ಯಾಕೆ ನಿರಾಕರಿಸ್ಬೇಕು ಅವರು?
ಬಂದಿಲ್ಲ ಅಂತಂದರೆ ಅಷ್ಟು ಬರುತ್ತೆ ಅನ್ನೋ ಹೋಪ್ಸ್ ಇಟ್ಕೊಂಡಿದ್ದಾರೆ.
ಏನಕ್ಕೆ ನಿರಾಕರಿಸ್ಬೇಕು? ಅದಕ್ಕೆ ತಲೆ ಕೆಟ್ಟಿದ್ಯಾ ಅವ್ರಿಗೇನಾರುವೆ?
रुको जरा, सबर करो।
ಹಾಂ, ಒಳ್ಳೆ ಕತೆ ಆಯಿತು. ಅಧೀರ್ ರಂಜನ್ ಚೌಧರಿ 370 ಸೀಟ್ ಬರುತ್ತೆ ಅಂತ ಹೇಳಿದ್ದು ನೋಡಿದ್ರೆ EVM ಗೋಲ್ಮಾಲ್.
ವಿಶ್ವಾಸ ಇಟ್ಕೊಂಡು
ಅವ್ರ ಮೇಲೆ ಕೇಸ್ ಹಾಕ್ರಿ ಎಲೆಕ್ಷನ್ ಕಮಿಷನ್ ಅವರು. ಪದೇ ಪದೇ ಪ್ರೂವ್ಡ್ ಒಂದು ಟೆಕ್ನಾಲಜಿನ, ಒಂದು ಸಸ್ಪಿಷನನ್ನು, ಒಂದರ ಇದ್ರ ಅನುಮಾನದ ಬೀಜನ ತುರ್ಕೋ ಅಂತ ಈ ವ್ಯಕ್ತಿಗಳ ಮೇಲೆ ಕೇಸ್ ಹಾಕಿ ಒಳಗಾಕ್ಬೇಕು ನನ್ನ ಪ್ರಕಾರ.
No comments, no comments. ಇಲ್ಲ ಸರ್.
ಈಗ ನಾನು ಎದ್ದು ನಿಂತ್ಕೊಂಬಿಟ್ಟು ಸಡನ್ಲಿ ಈ ಕಾಂಗ್ರೆಸ್ಗೆ ಕರ್ನಾಟಕದಲ್ಲಿ 135 ಬಂದಿದ್ದು ನನಗೇನೋ EVM ಗೋಲ್ಮಾಲ್ ಹಂಗಿದ್ದಂಗಿದೆ ಅಂದರೆ DK Shivakumar ಒಪ್ಕೋತಾರ?
ಇಲ್ಲ
Will DK Shivakumar agree on it?
ಇಲ್ಲ, ಜನಾಭಿಪ್ರಾಯ ಆಗ
DK Shivakumar ನನಗೆ 135 ಬರುತ್ತೆ ಅಂತ ಇತ್ತು, ಗೊತ್ತಿತ್ತು ನನಗೆಲ್ಲ ಫಿಗರ್ ಅಂದರೆ ನೀವು ಮೊದಲೇ ಪ್ಲ್ಯಾನ್ ಮಾಡಿದ್ರಾ EVMನ? ಏನು ಮಾನ ಮರ್ಯಾದೆ ನಾಚಿಕೆ ಬೇಡವಾ ಅಂತ ನಾನು ಕೇಳೋದು. ಪದೇ ಪದೇ ಅದನ್ನೇ ಹಿಡ್ಕೊಂಡು ಜಾಡ್ಸಕ್ಕೆ ಹೋಗ್ತಿರಲ್ಲ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ವಿಶ್ವಾಸ ಇಟ್ಕೊಂಡು ಹೇಳೋದು ಬೇರೆ,
ಹಾಂ, ಕೇಸ್ ಹಾಕ್ಬೇಕು ನನ್ನ ಪ್ರಕಾರ. ಎಲೆಕ್ಷನ್ ಕಮಿಷನ್ ಅವರು ಹಂಗೆ ಬಡಪಾಯಿಗಳೇನಾದ್ರು ಮಾಡಿದ್ರೆ ಕೇಸ್ ಹಾಕ್ತೀವಿ ನಿನಗೆ ಅಂತ ಎದುರಿಸ್ತೀರಿ. ಹಾಕ್ರಿ ಅವ್ರ ಮೇಲೆ ನೋಡೋಣ. ಪದೇ ಪದೇ ಅನುಮಾನ ಮಾಡೋದನ್ನ. ಕರ್ನಾಟಕದಲ್ಲಿ 135 ಬಂದಿದ್ದು ನಾವು ಯಾರೊಬ್ರು ಹೇಳಿದ್ರೆ ಎದ್ದು ನಿಂತ್ಕೊಂಡು
ಗೆದ್ದ ಕಡೆ ಆಗಲ್ಲ.
135 ಕಾಂಗ್ರೆಸ್ಸಿಗೆ ಬಂದಿರೋದು ನೋಡಿದ್ರೆ ಇಲ್ಲಿ ನಾವು EVM ಗೋಲ್ಮಾಲ್ ಆಗಿದೆ ಅಂತಂದರೆ ಒಪ್ಕೋತೀರಾ? ಕತೆ ಸರಿ. ಇನ್ನು ಕಾಂಗ್ರೆಸ್ ಟೀಕಿಸದೇ ಇದ್ದರೆ ಪ್ರಧಾನಿಗೆ ನಿದ್ದೆ ಬರಲ್ಲ ಅಂತ ಖರ್ಗೆ ಅವರು ಹೇಳಿದ್ದಾರೆ. ಓಕೆ, ಬೈ ಬೈ ಮೋದಿ ಅಂತೇನೋ ಹ್ಯಾಶ್ ಟ್ಯಾಗ್ ಎಲ್ಲ ಮಾಡ್ಕೊಂಡಿದ್ದಾರಂತೆ. ಮುಗೀತು ಮೋದಿ ಯುಗ, ಮೋದಾನಿ ಇದು ಯಾರು ಅದಾನಿ ಇದಕ್ಕೆ.
ಅದಾನಿ.
ಹಾಂ, ಆಂಧ್ರ ತೆಲಂಗಾಣನಲ್ಲಿ ನಿಮ್ಮ ಚೀಫ್ ಮಿನಿಸ್ಟ್ರು ಏನು ಏನು ಗೋಡಂಬಿ ತಿಂತಾ ಇದ್ರ ಅಗ್ರಿಮೆಂಟ್ಗಳಿಗೆ ಸೈನ್ ಹಾಕಿದಾಗ?
ಅದಕ್ಕೆ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕಿತ್ತಾಕ್ರಿ ತೆಲಂಗಾಣ ಚೀಫ್ ಮಿನಿಸ್ಟ್ರನ್ನ, ಕಿತ್ತಾಕ್ರಿ, ಬಿಡಬೇಡಿ ಅವ್ರನ್ನ, ಕಿತ್ತಾಕಿ. ಇನ್ನು ಪ್ರಣಬ್ ಮುಖರ್ಜಿಯವರ ಪುತ್ರಿ ಶರ್ಮಿಷ್ಠ, ಒಬ್ಬ ನಿರ್ದಿಷ್ಟ ನಾಯಕನ ನಾಯಕತ್ವದಲ್ಲಿ ಪಕ್ಷ ನಿರಂತರವಾಗಿ ಸೋಲ್ತಾ ಇದ್ರೆ ಅದರ ಬಗ್ಗೆ ಚಿಂತನೆ ಮಾಡೋದು ಭಾಳ ಮುಖ್ಯ. ಮೇಡಮ್, ಯಾರಿಗೆ ಹೇಳ್ತಿದ್ದೀರಿ ಇದನ್ನು?
ಕಾಂಗ್ರೆಸ್ಗೆ.
ಚಿಂತನೆ ಮಾಡೋದೆಲ್ಲ ನಡೆಯಲ್ಲ ಕಾಂಗ್ರೆಸ್ಸಲ್ಲಿ.
ಮತ್ತೆ ಸರ್?
ಸುಮ್ಮನೆ ಕುದುರೆ ಕಟ್ಕೊಂಡಂಗೆ ಓಡ್ತಾ ಇರೋದು ಒಬ್ಬರಿಂದ ಫ್ಯಾಮಿಲಿನಲ್ಲಿ. ಅವ್ರಿಗೆ ಚಿಂತನೆ ಪಂತನೆ ಎಲ್ಲ ಗೊತ್ತಿದ್ದಿದ್ರೆ ಹಿಂಗೆಲ್ಲ ಆಗ್ತಾನೆ ಇರಲಿಲ್ಲ ಅವ್ರ ಪಕ್ಷಕ್ಕೆ ಇಷ್ಟೊಂದು ಕಷ್ಟ. ಚಿಂತನೆ ಪಂತನೆ ಎಲ್ಲ ಹೇಳ್ಬೇಡಿ, ಸುಮ್ಮನೆ ವೇಸ್ಟ್. ಎಸ್.